ರಿಸಲ್ಟ್ ಯಾವಾಗ ಬರುತ್ತೋ ನೋಡ್ತೀವೋ, ನಾವು ಚೆನ್ನಾಗಿ ಓದೋ ಮಕ್ಕಳದು ಅಂತ. ಆದರೆ ಅವತ್ತು ಆದಂಥ ಸಂಕಟ ಇವತ್ತು ನಮ್ಗೆ ಅದನ್ನು ವ್ಯಕ್ತಪಡಿಸೋಕೆ ಆಗ್ತಾ ಇಲ್ಲ. ಅಷ್ಟೊಂದು ತುಂಬ ನಾವು ನೊಂದಿದ್ದೀವಿ ಅವತ್ತು. ಆದರೆ ಈ ಥರ ಮಾತ್ರ ಮುಂದಕ್ಕೆ ಯಾರಿಗೂ ಆಗಬಾರ್ದು, ಯಾವ ಮಕ್ಕಳಿಗೂ.
ಕಷ್ಟಪಟ್ಟು ಒಂದು ಮಗು ವರ್ಷ ಕಾಲ ಪೂರ್ತಿ ಓದಿ ಈ ಎಕ್ಸಾಮ್ನ ಬರೆದು ಈ ರೀತಿ ಬರಬೇಕಾದ ಮಾರ್ಕ್ಸು ಟಾಪರ್ಗೆ ಬರಬೇಕಾದ ಮಾರ್ಕ್ಸು ಬರುತ್ತೆ ಅಂತೇಳಿ ಅವಳು ಬರದೇ ಇದ್ದಾಗ 10 ವರ್ಷಗಳ ಎಫರ್ಟು.
ನಮ್ಮ ಥರನೇ ಬೇರೆ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಈ ಥರ ಆಗಬಾರ್ದು.
ಸರ್, ಅವಳು ಅರಕೆರೆ ಜೀವೋದಯ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ ಅರಕೆರೆಯಲ್ಲಿ ಓದ್ತಾ ಇದ್ದಿದ್ದು. ಅವಳು 11 ವರ್ಷದಿಂದನೂ ಅಲ್ಲೇ ಓದಿರೋದು. ನಾವು ಅದ್ರ ಪಕ್ಕ ಕೊಡಗಳ್ಳಿ ಅಂತ ಊರು ನಮ್ಮದು, 3 ಕಿಲೋಮೀಟ್ರ್ ಹೋಗಿ ಬರ್ತಾ ಇದ್ಲು ಅವಳು. ಅವಳು ಮ್ಯಾಥ್ಸು ಮತ್ತು ಸೈನ್ಸಲ್ಲಿ ಮಾರ್ಕ್ಸು ತುಂಬ ಕಡಿಮೆ ಬಂದ್ಬಿಡ್ತು ಅವಳಿಗೆ SSLC result ಬಂದಾಗ. ಇನ್ನೆಲ್ಲದರಲ್ಲೂ ಚೆನ್ನಾಗಿ ಬಂದಿತ್ತು, ಅವೆರಡರಲ್ಲಿ ಮಾತ್ರ ತುಂಬ ಕಡಿಮೆ ಆಯಿತು. ಆದರೆ ಅವಳು ಮಾತ್ರ ನಾನು ಚೆನ್ನಾಗಿ ಮಾಡಿದ್ದೀನಿ, ಹಂಗೆ ಆಗಕ್ಕೆ ಸಾಧ್ಯನೇ ಇಲ್ಲ, ನಾನೆಲ್ಲ ಚೆನ್ನಾಗಿ ಮಾಡಿದ್ದೀನಿ ಅಂತ ಎಕ್ಸಾಮ್ ಬರ್ದ ದಿನನೂ ಬಂದು ಹೇಳಿದ್ಲು, ರಿಸಲ್ಟ್ ಬಂದ ದಿನನೂ ಹೇಳಿದ್ಲು, ನಾನು ಚೆನ್ನಾಗಿ ಮಾಡಿದ್ದೀನಿ, ಅದು ಹಂಗೆ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ. ಆಯ್ತಮ್ಮ, ನೀನೇನು ಹೆಚ್ಚು ಕಮ್ಮಿ ಏನು ಮಾಡ್ಕೋಬೇಡ, ನಾವು ಅದನ್ನು ತರಿಸ್ತೀವಿ, ನೀನೇನು ಹೆದರ್ಕೋಬೇಡ, ನೀನು ಅಳಬೇಡ ಅಂತ ಹೇಳಿ ನಾವು ಫೋಟೋ ಕಾಪಿ ತರ್ಸೋಕ್ಕೆ 400 ರೂಪಾಯಿ ಕಟ್ಟಿದ್ವಿ ಅಲ್ಲಿಗೆ.
ಗಣಿತದಲ್ಲಿ ಎಷ್ಟು ಬಂದಿತ್ತು? ಆಮೇಲೆ ಎಷ್ಟು ಬಂತು?
ಮ್ಯಾಥ್ಸಲ್ಲಿ 33 ಫಸ್ಟು ಪ್ಲಸ್ 20 53 ಬಂತು. ಮತ್ತು ಸೈನ್ಸಲ್ಲಿ 55 ಪ್ಲಸ್ 20 75 ಬಂತು.
ನೀವು
ಅದು ವ್ಯಾಲ್ಯುವೇಷನ್ ಆದಮೇಲೆ ಮ್ಯಾಥ್ಸಲ್ಲಿ 74 ಪ್ಲಸ್ 20 94, ಮತ್ತು ಸೈನ್ಸಲ್ಲಿ 75 ಪ್ಲಸ್ 20 94 ಆಯಿತು.
94 ಆಯಿತು.
ಅಲ್ಲಿಗೆ ಒಂದು 61 ಮಾರ್ಕ್ಸ್ ಅವಳಿಗೆ ಜಾಸ್ತಿ ಆಯಿತು. ಫಸ್ಟ್ 87%ಅಲ್ಲಿ ಇದ್ಲು ಅವಳು, ಈಗ 97% ಆಗಿದೆ ಸರ್. ಅವಳು ಮತ್ತು ಶ್ರೀರಂಗಪಟ್ಟಣ ತಾಲೂಕಿಗೆ ಥರ್ಡ್ ಟಾಪರ್ ಆಗಿದ್ದಾಳೆ. ತಪ್ಪು ಸರ್ ಇದು ಮಾಡೋದು, ನಾವು ಅವ್ರನ್ನೇ ನಂಬ್ಕೊಂಡಿರ್ತೀವಿ, ಚೆನ್ನಾಗಿ ಮಾಡಿರ್ತಾರೆ ಅಂತ ನಾವು ತುಂಬ ಆಸೆ ಇಟ್ಕೊಂಡಿರ್ತೀವಿ. ನಮ್ಮ ಮಕ್ಕಳು ರಿಸಲ್ಟ್ ಯಾವಾಗ ಬರುತ್ತೋ ನೋಡ್ತೀವೋ, ನಾವು ಚೆನ್ನಾಗಿ ಓದೋ ಮಕ್ಕಳದು ಅಂತ. ಆದರೆ ಅವತ್ತು ಆದಂಥ ಸಂಕಟ ಇವತ್ತು ನಮ್ಗೆ ಅದನ್ನು ವ್ಯಕ್ತಪಡಿಸೋಕೆ ಆಗ್ತಾ ಇಲ್ಲ. ಅಷ್ಟೊಂದು ತುಂಬ ನಾವು ನೊಂದಿದ್ದೀವಿ ಅವತ್ತು. ನಾನು ಅಲ್ಲಿ ಸೇರ್ಕೋಬೇಕು, ಇಲ್ಲಿ ಸೇರ್ಕೋಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ಲು. ಇವಾಗ ನಮಗೆಲ್ಲ ಆಗೋಗ್ಬಿಟ್ಟಿದೆ. ನಿನ್ನೆ ವ್ಯಾಲ್ಯೂಯೇಷನ್ ಬಂದಿದೆ. ನಾವೀಗ ಎಲ್ಲ ಕಾಲೇಜಲ್ಲೂ ಕಾಡಿ ಬೇಡಬೇಕು, ಹೋಗಿ ಯಾವ ಕಾಲೇಜಲ್ಲಿ ಕೇಳಬೇಕು, ಎಲ್ಲಿ ಬಿಡಬೇಕು, ಇನ್ನೂ ನಮ್ಗೆ ಇನ್ನೂ ಅಷ್ಟು ಇದಿಲ್ಲ. ಹೋಗಿ ಎಲ್ಲರೂ ತಗೋತೀವಿ, ಆದರೆ ಅದಿರಲಿ. ಆದರೆ ಈ ಥರ ಮಾತ್ರ ಮುಂದಕ್ಕೆ ಯಾರಿಗೂ ಆಗಬಾರ್ದು, ಯಾವ ಮಕ್ಳಿಗೂ ಆಗಬಾರ್ದು. ನಮ್ಮ ಮಕ್ಳಿಗೇನೋ ನಾವು ಒಂದು ಸ್ವಲ್ಪ ಬುದ್ಧಿವಂತರಾಗಿರೋದ್ರಿಂದ ತೆಗೆಸಿದ್ವಿ ಕಾಪಿನ. ಬೇರೆ ಮಕ್ಕಳು ಈಗ ನಮ್ಮದು ಬಂದ ಮೇಲೆ ತುಂಬ ಜನ ನೊಂದ್ಕೋತಾ ಇದ್ದಾರೆ ನಮ್ಮೂರಲ್ಲಿ, ಅಯ್ಯೋ ನಾವು ಹಾಕ್ಬೇಕಾಗಿತ್ತೇನೋ ನಮ್ಮ ಮಗುದನ್ನ, ನಾವು ಹಾಕ್ಬೇಕಾ. ಇಲ್ಲಿ ಇನ್ನೊಂದು ತಪ್ಪು ಕಲ್ಪನೆ ಅಂದರೆ ನಾವು ಹಾಕಿದ ತಕ್ಷಣ ತಿರ್ಗಾ ಇನ್ನು ಮಾರ್ಕ್ಸ್ ಹೊಟ್ಟೋಗ್ಬಿಡುತ್ತೆ ವ್ಯಾಲ್ಯೂಯೇಷನ್ಗೆ ಹಾಕಿದ್ರೆ, ತೆಗ್ದಿರೋದನ್ನು ಕಟ್ ಮಾಡಿಬಿಡ್ತಾರೆ ಅಂತ ಎದುರಿಸ್ಬಿಟ್ರು. ಆದರೆ ನಾವು ಮಾತ್ರ ಅದು ಕಾಪಿ ಬರಲಿ, ನಮ್ಮ ಮಗು ಏನು ಬರ್ದಿರ್ತಾಳೋ ಅದು ನಮಗೆ ಗೊತ್ತಾಗುತ್ತೆ ಅಂತ ಅದನ್ನು ವ್ಯಾಲ್ಯೂಯೇಷನ್ ಮಾಡಿಸಿದ್ವಿ. ಮಾಡಿಸಿದ್ಮೇಲೆ ಅದರಲ್ಲಿ ಅವಳು ಚೆನ್ನಾಗಿ ಬರ್ದಿದ್ಲು, ಮಾರ್ಕ್ಸ್ ಎಲ್ಲ ಚೆನ್ನಾಗಿ ಬಂತು ಸರ್ ಅವಳದು.
ಮ್ಯಾಥ್ಸಲ್ಲಿ ಫಸ್ಟು 33 + 20 53 ಬಂದಿತ್ತು. ಆಮೇಲೆ ನಾವು ರೀಕೌಂಟಿಂಗ್ ಹಾಕಿದ್ವಿ ಅದನ್ನು, ಅದರಲ್ಲಿ 74 + 20 94 ಬಂತು. ಸೈನ್ಸು ಅಷ್ಟೇ, ಫಸ್ಟು 55 + 20 75 ಬಂದಿತ್ತು. ಅದನ್ನು ರಿವ್ಯಾಲ್ಯೂಯೇಷನ್ಗೆ ಹಾಕಿದಾಗ 75 plus 20 95 marks ಬಂತು. ನಮ್ಮ ಥರನೇ ಬೇರೆ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಈ ಥರ ಆಗಬಾರ್ದು.
ಸರ್, ಕಷ್ಟಪಟ್ಟು ಒಂದು ಮಗು ವರ್ಷ ಕಾಲ ಪೂರ್ತಿ ಓದಿ ಈ ಎಕ್ಸಾಮ್ನ ಬರೆದು ಈ ರೀತಿ ಬರಬೇಕಾದ ಮಾರ್ಕ್ಸು, ಟಾಪರ್ಗೆ ಬರಬೇಕಾದ ಮಾರ್ಕ್ಸು ಬರುತ್ತೆ ಅಂತೇಳಿ ಅವಳು ಬರದೇ ಇದ್ದಾಗ 10 ವರ್ಷಗಳ ಎಫರ್ಟು ಲಾಸ್ ಆಗುತ್ತೆ. ಅಂದರೆ ಇವತ್ತು ಇದನ್ನೇ ವಿದ್ಯಾಭ್ಯಾಸನೇ ಒಂದು ಕೃಷಿ ಥರ ಮಾಡ್ಕೊಂಡಿದ್ದಾರೆ ಪೇರೆಂಟ್ಸ್ಗಳದು. ಲೇಡೀಸ್ ಅಂತೂ ಅವ್ರಿಗೆ ಬೆಳಗ್ಗೆ ಇದ್ದ ಟಿಫನ್ ಕೊಡೋದ್ರಿಂದ ಹಿಡಿದು ಓದಿಸೋದ್ರಿಂದ ಭಾಳ ಕಷ್ಟಪಟ್ಟಿರ್ತೀವಿ ಈ ಪೇರೆಂಟ್ಸ್ಗಳಾಗಿ ನಮ್ಮ ಜೀವನದ ಬದಿಗೊತ್ತಿ. ಆ ಮಗುವಿನ ಒಂದು ಶ್ರೇಯಸ್ಸು ಕಷ್ಟಪಟ್ಟು ಓದು ಬರುವಂಥ ಅಂಕಗಳಲ್ಲಿ ಮೋಸ ಆದಾಗ ಅಥವಾ ಅವಳಿಗಾದಂತಹ ಮಗುಗೆ ಹೆಚ್ಚು ಕಮ್ಮಿ ಆಗುವಂಥ ಭವಿಷ್ಯದಲ್ಲಿ ನೋಡಿದಾಗ ನಮಗೆ ಅದರಿಂದ ಆಗುವಂಥ ಒಂದು ನೋವನ್ನ.